ಪುನೀತ್ ರಾಜ್ಕುಮಾರ್ನ ಕಾಲ್ ಕೆಳಗಡೆ ಹಾಕೊಂಡ್ ತುಳಿದು ತುಳಿತಾ ಇದ್ದಾನೆ. ಹುಚ್ಚ ಇದಾನ, ಅದೆಲ್ಲ ಬೇಕಾಗಿಲ್ಲ. ಹುಚ್ಚ ಅಂತೂ ಕಾಣಲ್ಲ ಅವ್ನು ನನ್ಗೆ, ಸರಿಯಾಗೇ ಇದ್ದಾನೆ ಅವನು, ಹುಚ್ಚ ಅಲ್ಲ ಅವನು. ಏನಪ್ಪಾ ಅಂದ್ರೆ ಕಾಲಲ್ಲಿ ಹಾಕೊಂಡ್ ತುಳಿತಾ ಇದಾರೆ. ಇಂಥ ಏನ್ ಮಾಡ್ಬೇಕು? ಹ್ಮ್ ಎಲ್ಲಾದ್ರೂ ಸಿಕ್ಕ್ರೆ ಚಪ್ಪಲಿ ತಗೊಂಡು ಹೊಡೆಯೋದಲ್ದೆ ಸಣ್ಣ ಕಡದ್ ಬಿಡ್ಬೇಕು. ಏನ್ ಹೇಳಿ? ಬೇರೆಯವ್ರಿಗೆ ಯಾರಿಗೂ ಮಾಡಕ್ಕಾಗಲ್ಲ ಕಣ್ರಿ, ದೇವ್ರಿಗೆ ಅಷ್ಟೇ ಮಾಡೋದು ಅದು. ಅಂತ ದೇವ್ರನ್ನ ಇವನು ಕಾಲಲ್ಲಿ ಹಾಕೊಂಡು ತುಳಿತಿದಾರೆ. ಇಂಥವ್ರಿಗೆ ಏನ್ ಮಾಡ್ಬೇಕು ಅಷ್ಟೇ ಹೇಳಿ. ಎಲ್ಲಾದ್ರೂ ಸಿಕ್ಕ್ರೆ ಎಲ್ಲಾದ್ರೂ ಸಿಕ್ಕ್ರೆ ಸಣ್ಣ ಕಡ್ದ್ಬಿಡ್ರಿ. ಅಪ್ಪ ಅಮ್ಮನ ಬೀದಿಗೆ ಬಿಸಾಕಿರ್ತಾರೆ. ಅಂತವ್ರಿಗೆ ಈ ಪುನೀತ್ ರಾಜ್ಕುಮಾರ್ ಅವರು ದೇವ್ರಾಗಿದ್ದಾರೆ, ಹೌದಲ್ವಾ? ದೇವ್ರಾಗಿದ್ದಾರೆ. ಅಂತ ದೇವ್ರನ್ನ ಈ ಕಾಲಲ್ಲಿ ಹಾಕೊಂಡು ತುಳಿತಿದ್ದಾರೆ. ಏನ್ ಮಾಡ್ಬೇಕು? ದಯವಿಟ್ಟು ನನಗ ಕಾಲ್ ಮುಖಾಂತರ ತಿಳಿಸಿ. ನಾನು ಬಂದು ಚಪ್ಪಲಿ ತಗೊಂಡ್ ಹೊಡಿತೀನಿ. ಹ ನಾನು ಬಂದು ಚಪ್ಪಲಿ ತಗೊಂಡ್ ಹೊಡಿತೀನಿ. ಇಡೀ ಕರ್ನಾಟಕಕ್ಕೆ ನನಗೆ ಇವತ್ತು ತುಂಬಾ ಅಂದ್ರೆ ತುಂಬಾ ಮನಸ್ಸಿಗೆ ತುಂಬಾ ಅಂದ್ರೆ ತುಂಬಾ ಬೇಜಾರಾಗಿದೆ. ಈ ಬೇಜಾರು ಏನಕ್ಕಪ್ಪ ಅಂತಂದ್ರೆ ನನ್ ಮಾತಲ್ಲಿ ಹೇಳಿದ್ರೆ ನಿಮ್ಗೆ ಗೊತ್ತಾಗಲ್ಲ, ನನ್ ಮಾತಲ್ಲಿ ಹೇಳಿದ್ರೆ ನಿಮ್ಗೆ ಗೊತ್ತಾಗಲ್ಲ. ಪ್ರೂಫ್ ತೋರಿಸ್ತೀನಿ, ಪ್ರೂಫ್ ತೋರಿಸಿ ಮಾತಾಡ್ತೀನಿ. ಸೊ ಇಲ್ಲಿ ಡಿಸ್ಪ್ಲೇ ನಿಮಗ್ ಕಾಣಿಸ್ತಿರ್ಬೋದು. ಈ ನನ್ ಏನಿದಾನಲ್ವಾ, ಫಸ್ಟ್ ಫೋಟೋಲಿ ನಿಮ್ಗೆ ಮುಖ ಕಾಣಲ್ಲ, ಸೆಕೆಂಡ್ ಫೋಟೋ ನೋಡಿ ಮುಖ ಕಾಣಿಸುತ್ತೆ. ಯಾರಿದ್ದಾರೆ ಫೋಟೋದಲ್ಲಿ? ಯಾರಿದ್ದಾರೆ? ಕಾಲ್ ಕೆಳಗಡೆ ಯಾರಿದ್ದಾರೆ? ಕಾಲ್ ಕೆಳಗಡೆ ಯಾರಿದ್ದಾರೆ? ನಮ್ ದೇವ್ರು ಇದ್ದಾರೆ. ಪುನೀತ್ ರಾಜ್ಕುಮಾರ್ನ ಕಾಲ್ ಕೆಳಗಡೆ ಹಾಕೊಂಡ್ ತುಳಿದು ತುಳಿತಾ ಇದ್ದಾನೆ. ಅವನೇನು ಹುಚ್ಚ ಇದಾನೋ ಅದೆಲ್ಲ ಬೇಕಾಗಿಲ್ಲ. ಹುಚ್ಚ ಅಂತೂ ಕಾಣಲ್ಲ ಅವ್ನು ನನ್ಗೆ, ಸರಿಯಾಗೇ ಇದ್ದಾನೆ ಅವನು, ಹುಚ್ಚ ಅಲ್ಲ ಅವನು. ಏನಪ್ಪಾ ಅಂದ್ರೆ ಕಾಲಲ್ಲಿ ಹಾಕೊಂಡ್ ತುಳಿತಾ ಇದಾರೆ. ಇಂಥ ಏನ್ ಮಾಡ್ಬೇಕು? ಹ್ಮ್ ಏನ್ ಮಾಡ್ಬೇಕು? ಬಾಯಲ್ಲಿ ನನ್ಗೆ ವರ್ಡ್ಗಳು ಬರ್ತಿದಾವೆ. ಎಲ್ಲಾದ್ರೂ ಸಿಕ್ಕ್ರೆ ಚಪ್ಪಲಿ ತಗೊಂಡು ಹೊಡೆಯೋದಲ್ದೆ ಸಣ್ಣ ಕಡದ್ ಬಿಡ್ಬೇಕು. ಏನ್ ಹೇಳಿ? ಚಪ್ಪಲಿ ತಗೊಂಡು ಹೊಡಿಯೋದಲ್ದೆ ಸಣ್ಣ ಕಡಿಬೇಕು ಅವನ್ನ. ಯಾಕಂತ ಕೇಳಿ ಹೇಳ್ತೀನಿ, ಯಾಕಂತ ಕೇಳಿ. ನಾವೆಲ್ಲ ಅಂತದೆಲ್ಲ ಮಾಡಕ್ ಆಗಲ್ಲ ರೀ. ಯಾಕ್ ಗೊತ್ತಾ? ಅವರು ಇಲ್ಲಿದ್ದಾರೆ. ಪುನೀತ್ ರಾಜ್ಕುಮಾರ್ ಅವರು ಎಷ್ಟೋ ಜನದ ಮನೇಲಿ ಬೆಳಕಾಗಿದ್ದಾರೆ. ನಾವು ಇನ್ನೂವರೆಗೂ ಏನಪ್ಪಾ ಅಂದ್ರೆ ಗುಡಿಯಲ್ಲಾಯ್ತು, ನಮ್ಮ ನಾವು ಪೂಜೆ ಮಾಡ್ತೀವಲ್ವಾ, ಪೂಜೆ ಮಾಡೋದ್ರಲ್ಲಿ ಅವ್ರ ಫೋಟೋ ಇಟ್ಟು ವಿಭೂತಿ ಹಚ್ತೀವಿ, ಕುಂಕುಮ ಹಚ್ತೀವಿ, ಊದ್ಬತ್ತಿ ಬೆಳಗ್ತೀವಿ. ದೇವ್ರಿಗಷ್ಟೇ ತಾನೇ ಅದನ್ನೆಲ್ಲ ಮಾಡೋದು. ಬೇರೆಯವ್ರಿಗೆ ಯಾರಿಗಾದ್ರೂ ಮಾಡಕ್ಕಾಗುತ್ತಾ? ಬೇರೆಯವ್ರಿಗೆ ಯಾರಿಗೂ ಮಾಡಕ್ಕಾಗಲ್ಲ ಕಣ್ರಿ, ದೇವ್ರಿಗೆ ಅಷ್ಟೇ ಮಾಡೋದು ಅದು. ಅಂತ ದೇವ್ರನ್ನ ಇವನು ಕಾಲಲ್ಲಿ ಹಾಕೊಂಡು ತುಳಿತಿದಾರೆ. ಇಂಥವ್ರಿಗೆ ಏನ್ ಮಾಡ್ಬೇಕು ಅಷ್ಟೇ ಹೇಳಿ. ಎಲ್ಲಾದ್ರೂ ಸಿಕ್ಕ್ರೆ ಎಲ್ಲಾದ್ರೂ ಸಿಕ್ಕ್ರೆ ಸಣ್ಣ ಕಡ್ದ್ಬಿಡ್ರಿ. ಹ ಸಿಕ್ಕ್ರೆ ಚಪ್ಪಲಿ ತಗೊಂಡ್ ಹೊಡೀರಿ ಅಷ್ಟೇ.
ಇಂಥ ಏನ್ ಮಾಡ್ಬೇಕು? ಈ ನಮ್ ಕೈಲಂತೂ ಮಾಡಕ್ ಆಗಲ್ಲ ಕಣ್ರಿ, ಹಳಿದ ಸೇವೆ ಅನ್ಕೋಬೇಕಿದನ್ನ. ಅಂತ ದೇವ್ರು ಎಷ್ಟೋ ಜನ ಸಣ್ಣ ಮಕ್ಕಳಿಗೆ ಕಣ್ ಕಾಣ್ಲಾರ್ದವ್ರಿಗೆ, ಹ ಅನಾಥ ಮಕ್ಕಳಿಗೆ, ಹ ಅಪ್ಪ ಅಮ್ಮನ ಬೀದಿಗೆ ಬಿಸಾಕಿರ್ತಾರೆ, ಅಪ್ಪ ಅಮ್ಮನ ಬೀದಿಗೆ ಬಿಸಾಕಿರ್ತಾರೆ. ಅಂತವ್ರಿಗೆ ಈ ಪುನೀತ್ ರಾಜ್ಕುಮಾರ್ ಅವರು ದೇವ್ರಾಗಿದ್ದಾರೆ, ಹೌದಲ್ವಾ? ದೇವ್ರಾಗಿದ್ದಾರೆ. ಅಂತ ದೇವ್ರನ್ನ ಈ ಕಾಲಲ್ಲಿ ಹಾಕೊಂಡು ತುಳಿತಿದ್ದಾರೆ. ಏನ್ ಮಾಡ್ಬೇಕು? ಏನು ಮಾಡೋದಲ್ಲ, ಚಪ್ಪಲಿ ತಗೊಂಡೆ ಹೊಡಿಬೇಕು. ಏನಾದ್ರು ಎಲ್ಲಾದ್ರೂ ಸಿಕ್ಕ್ರೆ ದಯವಿಟ್ಟು ನನಗ ಕಾಲ್ ಮುಖಾಂತರ ತಿಳಿಸಿ, ನಾನು ಬಂದು ಚಪ್ಪಲಿ ತಗೊಂಡ್ ಹೊಡಿತೀನಿ. ಹ ನಾನು ಬಂದು ಚಪ್ಪಲಿ ತಗೊಂಡ್ ಹೊಡಿತೀನಿ. ಇಡೀ ಕರ್ನಾಟಕಕ್ಕೆ ಇಡೀ ಕರ್ನಾಟಕಕ್ಕೆ ದೇವ್ರು ನಮ್ಮ ಅಪ್ಪು. ಹ ಇಡೀ ಕರ್ನಾಟಕಕ್ಕೆ ಬರೇ ನಮ್ ದೇವ್ರು, ದೇವ್ರು ಅಷ್ಟೇ, ಮಾತೇ ಇಲ್ಲ ದೇವ್ರು. ಅಂತ ದೇವ್ರನ್ನ ಕಾಲಲ್ಲಿ ಹಾಕೊಂಡು ತುಳಿದಿದ್ದಾನೆ. ಹಾ ಬಿಡಬಾರ್ದು ಕಣ್ರಿ. ಆ ಅಪ್ಪು ಅಪ್ಪು ಸರ್ ಇನ್ನ ಇದ್ರು, ನಮ್ ದೇವ್ರ ಏನಾದ್ರು ಇದ್ರು ಅಂತಂದ್ರೆ ಇನ್ನ ಎಷ್ಟು ಜನಕ್ಕೆ ಸಹಾಯ ಮಾಡ್ತಿದ್ರು. ಏನಪ್ಪಾ ಅಂದ್ರೆ ಒಬ್ಬೊಬ್ರು ಇರ್ತಾರೆ, ಒಬ್ಬೊಬ್ರು ಇರ್ತಾರೆ ಹಿಂಗ ಕೊಟ್ಟು ವಿಡಿಯೋ ತೋರಿಸ್ತಾರೆ, ಹೌದಲ್ವಾ? ನಮ್ ದೇವ್ರು ಎಡಗೈ ಕೊಟ್ಟಿದ್ದು ಬಲಗೈಗೆ ಗೊತ್ತೇ ಆಗಿಲ್ಲ. ಅವ್ರಿದ್ದಾಗ ಏನಾದ್ರು ಗೊತ್ತಾಗಿತ್ತಾ? ಏನು ಗೊತ್ತಿಲ್ಲ, ಬರೇ ಆಕ್ಟಿಂಗ್ ಮಾಡ್ತಿದ್ರು, ಮೂವಿ ಮಾಡ್ತಿದ್ರು ಅಷ್ಟೇ. ಅದ್ ಅವರು ದೇವ್ರ ದೇವ್ರ ದೇವ್ರು ಹೋದ್ಮೇಲೆನೆ ಗೊತ್ತಾಗಿರೋದು ನಮ್ ದೇವ್ರು ಇಷ್ಟೊಂದ್ ಸಹಾಯ ಮಾಡಿದ್ದಾರೆ, ಕಣ್ಣಿರ್ಲಾರ್ದವ್ರಿಗೆ ಏನಪ್ಪಾ ಅಂದ್ರೆ ಇಷ್ಟೊಂದ್ ಸಹಾಯ ಮಾಡಿದ್ದಾರೆ, ಅನಾಥ ಮಕ್ಕಳಿಗೆ ಸಹಾಯ ಮಾಡಿದ್ದಾರೆ, ಕಾಲಲ್ಲಿ ಹಾಕೊಂಡು ತುಳಿತಿದಾರೆ. ಅಂತರ್ನ ಏನ್ ಮಾಡ್ಬೇಕು? ಹ ಮಾಡ್ದಾಗ ಏನ್ ಮಾಡ್ಬೇಕು? ಹ ಅಪ್ಪ ಅಮ್ಮನ ಬೀದಿ ಬಿಸಾಕಿರ್ತಾರೆ. ಹ್ಮ್ ಅಪ್ಪ ಅಮ್ಮನ ಬೀದಿಗ್ ಬಿಸಾಕಿರ್ ಬೀದಿಗ್ ಬಿಸಾಕಿರೋರ್ನ ಇವ್ರು ಅನಾಥಾಶ್ರಮ ಅಂದ್ರೆ ಅವ್ರದೇ ಆದಂತ ಅನಾಥಾಶ್ರಮಕ್ಕೆ ಸೇರಿಸಿ ಚೆನ್ನಾಗ್ ನೋಡ್ಕೊಂತಿದ್ದಾರೆ. ಇಂಥವ್ರೆಲ್ಲ ಯಾರ್ರೀ ಮಾಡ್ತಾರೆ? ನಾವ್ ನೀವ್ ಮಾಡಕ್ಕಾಗುತ್ತಾ? ಹ ನಾವ್ ನೀವ್ ಮಾಡಕ್ಕಾಗುತ್ತಾ? ಆಗಲ್ಲ ಕಣ್ರಿ. ಅದೇನೇ ಇದ್ರು ನಮ್ ಬಾಸೆ ಮಾಡೋದು. ಯಾರು ಹೇಳಿ? ನಮ್ಮ ದೇವ್ರೇ ಪುನೀತ್ ರಾಜ್ಕುಮಾರ್ ಅವರೇ. ಮುಂದೆನೂ ಹುಟ್ಟಲ್ಲ, ಹಿಂದೆನೂ ಹುಟ್ಟಿಲ್ಲ, ಯಾರು ಹುಟ್ಟಲ್ಲ ಮುಂದೆ ಅಂತ ದೇವ್ರು. ಸೊ ನನ್ ಮಾತೆ ಬರ್ತಿಲ್ಲ, ಏನ್ ಹೇಳ್ಬೇಕಂತನೂ ಗೊತ್ತಾಗ್ತಿಲ್ಲ ನನ್ಗೆ. ಎಲ್ಲಾದ್ರೂ ಸಿಕ್ಕರೆ ನನ್ಗೆ ಕಾಂಟ್ಯಾಕ್ಟ್ ಮೂಲಕ ತಿಳಿಸಿ, ನಾನು ಚಪ್ಪಲಿ ತಗೊಂಡ್ ಹೊಡಿತೀನಿ, ನೀವು ಹೊಡಿಲೇಬೇಕು. ಸೊ ನಿಮ್ಮ ಅನಿಸಿಕೆ ಏನಿದೆ ಅಲ್ಲ ನನ್ಗೆ ಕಮೆಂಟ್ ಮೂಲಕ ತಿಳಿಸ್ಬೇಕು. ಕಮೆಂಟ್ ಮೂಲಕ ತಿಳಿಸ್ ಕಮೆಂಟ್ ಮೂಲಕ ತಿಳಿಸ್ಬೇಕು. ನೀವು ಕಮೆಂಟ್ ಮೂಲಕ ತಿಳಿಸಿದಾಗ ಮಾತ್ರ ನನಗೂ ಕೂಡ ಗೊತ್ತಾಗುತ್ತೆ. ಇವ್ರಿಗೂ ಕೂಡ ಅಷ್ಟೇ ರೋಷ ಇದೆ, ದ್ವೇಷ ಇದೆ. ತಗೊಂಡ್ ಹೊಡಿಬೇಕು, ಇಂಥ ತಗೊಂಡ್ ಹೊಡಿಬೇಕು, ಇಂಥ ಮಕ್ಳಿಗೆ ಚಪ್ಪಲಿ ತಗೊಂಡ್ ಹೊಡಿಬೇಕು ಅಂತ ರೋಷ ಇದೆ ಅಂತ ನನ್ಗೂ ಗೊತ್ತಾಗುತ್ತೆ. ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಲ್ವಾ, ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಲ್ವಾ, ಅವರೆಲ್ಲರೂ ಕೂಡ ಕಾಣಿಸ್ಬೇಕು, ನೋಡ್ಬೇಕು, ಅವನು ನೋಡ್ಬೇಕು. ಅಲ್ಲಿ ಮಟ್ಟ ಈ ವಿಡಿಯೋ ಏನಾಗ್ಬೇಕು, ಶೇರ್ ಮಾಡ್ತಾನೆ ಇರ್ಬೇಕು. ಮನಸಾಕ್ಷಿ ಅನ್ನೋದಿತ್ತು ಅಂತಂದ್ರೆ, ನಮ್ಮ ಅಪ್ಪು ಬಾಸು ನಿಮ್ ಮನ್ಸಲ್ಲಿ ಇದ್ದ ಅಂತಂದ್ರೆ ಈ ವಿಡಿಯೋ ಶೇರ್ ಮಾಡ್ತೀರಾ? ಎಲ್ಲಿ ಮಟ್ಟ ಶೇರ್ ಮಾಡ್ತೀರಾ? ನೋಡೋ ಮಟ್ಟನು ಶೇರ್ ಮಾಡ್ತೀರಾ?